ಫ್ರೆಂಡ್ಸ್, ಇತ್ತೀಚೆಗೆ ಬಿಗ್ ಬಾಸ್ನಲ್ಲಿ ಹಂಸಾಳಿಗೆ ಜಗದೀಶ್ ಅವರು ಒಂದು ಕೆಟ್ಟ ಪದನ ಬಳಸಿ ಬೈದಾಗ ಒಂದು ಹೆಣ್ಣಿನ ಬಗ್ಗೆ ಕೆಟ್ಟದಾಗಿ ನಡ್ಕೋತಿದ್ದಾರೆ ಅಂತ ಮನೆಯ ಸದಸ್ಯರೆಲ್ಲ ಸೇರಿ ಒಂದು ಹೆಣ್ಣಿನ ಪರವಾಗಿ ಮಾತಾಡೋದಕ್ಕೆ ನಿಲ್ತಾರೆ. ಇದೇ ಸಮಯದಲ್ಲಿ ಚೈತ್ರ ಕೂಡ ಜಗದೀಶ್ ಅವರನ್ನ ಬೈಯೋದಕ್ಕೆ ಮುಂದಾಗ್ತಾರೆ. ಈ ಸಮಯದಲ್ಲಿ ಜಗದೀಶ್ ಅವರು, ನಿಂತರ ನಾನು 5 ಕೋಟಿ ಇಸ್ಕೊಂಡು ಫ್ರಾಡ್ ಮಾಡಿಲ್ಲ, ಅಂಡ್ ನೀನ್ ಏನೇನ್ ಮಾಡಿದ್ಯಾ, ನೀನ್ ಎಂತವಳು ಅಂತ ನನಗೆ ಗೊತ್ತು ಅಂತ ವಾದ ಮಾಡ್ತಾರೆ. ಅಂಡ್ ತುಂಬಾ ಜನರಿಗೆ ಈ 5 ಕೋಟಿಯ ಹಗರಣದ ಬಗ್ಗೆ ಗೊತ್ತು, ಆದ್ರೆ ಕೆಲವರು ಗೊತ್ತಿಲ್ಲದೆ ಇರೋರು ಕೂಡ ಇದ್ದಾರೆ. ಇಷ್ಟಕ್ಕೂ ಏನಿದು 5 ಕೋಟಿಯ ಹಗರಣ ಅಂಡ್ ಈ 5 ಕೋಟಿನ ಅವರು ಯಾರ ಹತ್ರ ಇಸ್ಕೊಂಡು ಮೋಸ ಮಾಡಿದ್ರು? ಅಷ್ಟಕ್ಕೂ ಈ ಚೈತ್ರ ಯಾರು? ಈ ಬಿಗ್ ಬಾಸ್ ಅಂತಹ ದೊಡ್ಡ ಶೋಗೆ ಬರೋಷ್ಟು ಬೆಳೆದಿದ್ದು ಹೇಗೆ? ಇವರ ನಿಜವಾದ ಹಿನ್ನೆಲೆ ಏನು? ಬನ್ನಿ ಫ್ರೆಂಡ್ಸ್, ಈ ಎಲ್ಲ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸುಮಾರು 25 ವರ್ಷದ ಈ ಚೈತ್ರ ಕುಂದಾಪುರಗೆ ಹೊರ ಜಗತ್ತಿನಲ್ಲಿ ವಿವಾದಗಳೇನು ಹೊಸದಲ್ಲ. ಅಂಡ್ ಈ ಬಿಗ್ ಬಾಸ್ ನಲ್ಲಿ ಮೊದಲ ವಿವಾದ ಉಂಟಾಗಿದ್ದೆ ಈ ಚೈತ್ರ ಕುಂದಾಪುರಿಂದ. ಎರಡನೇ ದಿನ ಅವರನ್ನ ಅಂಡ್ ಗೋಲ್ಡ್ ಸುರೇಶ್ನ ಬಿಗ್ ಬಾಸ್ ನ ಆದೇಶದ ಮೇರೆಗೆ ಸ್ವರ್ಗದಲ್ಲಿ ಕೆಲಸ ಮಾಡುವ ನೆವದಲ್ಲಿ ಉಗ್ರ ಮಂಜು ಅವರನ್ನ ನರಕಕ್ಕೆ ಎಸೆದಾಗ ಈ ಮೂಲಕ ಬಿಗ್ ಬಾಸ್ ಮನೆಯಲ್ಲಿ ಮೊದಲ ಜಗಳಕ್ಕೆ ಚಾಲನೆ ಕೊಟ್ಟಿದ್ರು. ಮತ್ತೆ ಫ್ರೆಂಡ್ಸ್, ಈ ಚೈತ್ರ ಕುಂದಾಪುರ ಮೂಲತಃ ಕುಂದಾಪುರದ ತೆಕ್ಕಟ್ಟೆ ಎನ್ನುವ ಕುಗ್ರಾಮದವರು. ಹಿಂದುತ್ವದ ಭಾಷಣಗಳಿಗೆ ಹೆಸರಾದ ಇವರು 1995ರ ಏಪ್ರಿಲ್ನಲ್ಲಿ ಒಂದು ಸಂಪ್ರದಾಯಸ್ಥ ಹಿಂದೂ ಫ್ಯಾಮಿಲಿಯಲ್ಲಿ ಜನಿಸ್ತಾರೆ ಮತ್ತು ಕುಂದಾಪುರದ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣವನ್ನು ಮುಗಿಸಿದ ಇವರು ಮುಂದೆ ತೆಕ್ಕಟ್ಟೆ ಪದವಿ ಪೂರ್ವ ಕಾಲೇಜಿಗೆ ಸೇರ್ತಾರೆ. ಈ ಚೈತ್ರ ಮೊದಲಿನಿಂದಲೂ ಕೂಡ ಉತ್ತಮ ಭಾಷಣಗಾರ್ತಿ. ರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ನಾಯಕರ ಬಗ್ಗೆ ಆಸಕ್ತಿ ಇರುವ ಇವರು ಈ ವಿಚಾರವಾಗಿ ಅಲ್ಲಲ್ಲಿ ಭಾಷಣಗಳನ್ನ ಕೊಡ್ತಿರ್ತಾರೆ. ವಿದ್ಯಾರ್ಥಿಯಾಗಿದ್ದಾಗಲೇ ಇವರು ಹಿಂದೂಪರ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿರ್ತಾರೆ. ಅಂಡ್ ಎಬಿವಿಪಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ನಲ್ಲಿ ಸದಸ್ಯರಾಗಿದ್ದ ಇವರು ಈ ಒಂದು ವಿಭಾಗದಲ್ಲಿ ಇವರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೂ ಕೂಡ ಏರ್ತಾರೆ. ಪ್ರತಿಯೊಂದನ್ನು ಪ್ರಶ್ನೆ ಮಾಡುವ ಮನೋಭಾವ ಇವರಲ್ಲಿ ಇರೋದ್ರಿಂದ ಅವರು ಮುಂದೆ ಮಂಗಳೂರಿನ ವಿವಿಯಲ್ಲಿ ಪತ್ರಿಕೋದ್ಯಮ ಅಂಡ್ ಮಾಸ್ ಕಮ್ಯುನಿಕೇಶನ್ ಕೋರ್ಸ್ ನ ಆಯ್ಕೆ ಮಾಡ್ಕೋತಾರೆ ಮತ್ತು ಇದೇ ಕೋರ್ಸ್ ನಲ್ಲಿ ಸ್ನಾತಕೋತ್ತರ ಪದವೀಧರರು ಕೂಡ ಆಗ್ತಾರೆ. ಆರಂಭದಲ್ಲಿ ಇವರ ವೃತ್ತಿ ಶುರುವಾಗಿದ್ದು ಮೀಡಿಯಾದಲ್ಲಿ. ಸಮಯ ಸುದ್ದಿ ವಾಹಿನಿಯಲ್ಲಿ ಇವರು ಪತ್ರಿಕರ್ತೆಯಾಗಿ ಸೇರ್ಕೊಂಡಿದ್ರು. ಆ ನಂತರ ಸ್ಪಂದನ ಎಂಬ ಸಣ್ಣ ಖಾಸಗಿ ವಾಹಿನಿಯಲ್ಲಿ ಕೂಡ ಕೆಲಸ ಮಾಡ್ತಾರೆ ಮತ್ತು ಇಲ್ಲಿ ಇವರ ಬರವಣಿಗೆಯ ಪ್ರೌಢತೆಯಿಂದಾಗಿ ಉದಯವಾಣಿ ಪತ್ರಿಕೆಯಲ್ಲಿ ಇವರು ಒಂದಷ್ಟು ದಿವಸ ಉಪಸಂಪಾದಕಿಯಾಗಿ ಕೂಡ ಕೆಲಸ ಮಾಡಿದ್ರು. ದೇಶ ಹಾಗೆ ದೇಶ ಪ್ರೇಮಕ್ಕೆ ಸಂಬಂಧಪಟ್ಟ ಅನೇಕ ವಿಷಯಗಳಲ್ಲಿ ಅವರಿಗೆ ಪ್ರಾರಂಭದಿಂದನೂ ಆಸಕ್ತಿ ಇತ್ತು. ಯಾವುದೇ ವಿಷಯದಲ್ಲಾದರೂ ಆಳವಾದ ಮಾಹಿತಿಯನ್ನು ಪಡೆದು ಅದನ್ನ ಅಷ್ಟೇ ಸ್ಪಷ್ಟವಾಗಿ ವಿವರವಾಗಿ ಯಾರ ಜೊತೆ ಆದ್ರೂ ಎಷ್ಟೊತ್ತಾದ್ರೂ ಮಾತಾಡೋ ಶಕ್ತಿ ಇವರಲ್ಲಿ ಇತ್ತು. ಮುಂದೆ ನೋಡೋದಾದ್ರೆ ಉಡುಪಿಯ ಕಾಲೇಜೊಂದರಲ್ಲಿ ಚೈತ್ರ ಉಪನ್ಯಾಸಕಿಯಾಗಿ ಕೂಡ ಕೆಲಸ ಮಾಡಿದ್ರು. ಬಹುಶಃ ಇದೇ ಒಂದು ಸಮಯದಲ್ಲಿ ಅವರು ಅವರಲ್ಲಿದ್ದಂತಹ ವಿಚಾರಗಳು ಅಷ್ಟೇ ಸ್ಪಷ್ಟವಾಗಿ ಮತ್ತು ದೃಢವಾಗಿ ಜನರಿಗೆ ತಲುಪೋದಕ್ಕೆ ಸಾಧ್ಯವಾಯಿತು ಅಂತ ಅನ್ಸುತ್ತೆ. ಮಂಗಳೂರು, ಕುಂದಾಪುರ, ಉಡುಪಿ, ದಕ್ಷಿಣ ಕನ್ನಡ ಇಲ್ಲೆಲ್ಲ ಹಿಂದೂ ಧರ್ಮದ ಕಹಳೆಯ ಸದ್ದು ಉಳಿದ ಎಲ್ಲ ಕಡೆಗಿನ್ನ ಸ್ವಲ್ಪ ಹೆಚ್ಚಾಗಿನೇ ಕೇಳಿಸುತ್ತೆ. ಇದರ ಪ್ರಭಾವದಿಂದನೂ ಏನು ಚೈತ್ರ ಹಿಂದೂ ಪರದ ದನಿಯಾಗಿ ದಾರಿಯನ್ನ ರೂಪಿಸ್ಕೊಂಡಿದ್ರು. ಯಾವಾಗ ಇವರು ಹಿಂದುತ್ವದ ಪರ ಪ್ರಚಾರಕ್ಕೆ ನಿಲ್ತಾರೋ ಇವರಿಗೆ ಅಭಿಮಾನಿಗಳ ಜೊತೆ ಅಷ್ಟೇ ವಿರೋಧಿಗಳು ಕೂಡ ಹುಟ್ಕೊಂತಾರೆ. ಅಂಡ್ ವಿರೋಧಿಗಳು ಅಂದ್ಮೇಲೆ ವಿವಾದಗಳು ಸಾಮಾನ್ಯ. ಈ ಚೈತ್ರ ಅವರು ಕೋಮುಗಲಭೆ ಅಥವಾ ಕೋಮು ವಿವಾದದ ಪ್ರಚಾರವನ್ನು ನೀಡುವಂತ ದ್ವೇಷ ಭಾಷಣಗಳನ್ನ ಮಾಡ್ತಾರೆ ಅಂತನೂ ಇವರ ಮೇಲೆ ಆರೋಪ ಇತ್ತು. ಇನ್ನು ಈ 5 ಕೋಟಿಯ ವಿಷಯ ಏನು ಅಂದ್ರೆ, ಇವರು ಬಿಜೆಪಿ ಟಿಕೆಟ್ ಅನ್ನ ಕೊಡ್ಸೋದಾಗಿ ಮಾತನ್ನ ಕೊಟ್ಟಿ 5 ಕೋಟಿ ರೂಪಾಯಿ ಹಣವನ್ನು ವಂಚಿಸಿದ್ದಾರೆ ಎಂಬ ಗಂಭೀರ ಆರೋಪ ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ಕೇಳಿ ಬಂದಿತ್ತು. ಇಲ್ಲಿನ ಉದ್ಯಮಿಗಳಿಗೆ ಬಿಜೆಪಿ ಚುನಾವಣೆಯಲ್ಲಿ ಟಿಕೆಟ್ ಅನ್ನು ಕೊಡಿಸೋದಾಗಿ ದೂರು ದಾಖಲಾಗಿ ಈ ಒಂದು ವಿಷಯಕ್ಕೆ ಇವರು ಜೈಲಿಗೆ ಕೂಡ ಹೋಗ್ಬೇಕಾಗಿ ಬಂದಿತ್ತು. ಮುಂದಿನ ಒಂದು ತಿಂಗಳು ಸಿಸಿಬಿಯ ತನಿಖೆಗೆ ಒಳಗಾದಂತ ಇವರು ಈ ಕೇಸಲ್ಲಿ ಒಟ್ಟು 70 ಜನರ ಸಾಕ್ಷಿಗಳ ಹೇಳಿಕೆಯನ್ನ ಸಂಗ್ರಹಿಸಿ ಸುಮಾರು 700 ಪೇಜ್ಗಳ ಚಾರ್ಜ್ ಶೀಟ್ ಇವರ ಮೇಲೆ ಫೈಲ್ ಆಗಿತ್ತು. ಈ ಒಂದು ದೂರಿಗೆ ಸಂಬಂಧಪಟ್ಟಂತೆ ಚೈತ್ರ ಅವರು ಕೆಲ ವಾರ ವಿಚಾರಣೆಗೋಸ್ಕರ ಜೈಲುವಾಸವನ್ನು ಅನುಭವಿಸಬೇಕಿತ್ತು. ಈ ಮೊದಲಿಂದನೂ ಕೂಡ ಹಿಂದುತ್ವದ ಪರ ಹೋರಾಟದಲ್ಲಿ ಭಾಗಿಯಾದಂತ ಇವರು ತಾತ್ಕಾಲಿಕವಾಗಿ ಪೊಲೀಸ್ ಅವರಿಂದ ಬಂಧನ ಆಗಿದ್ದು ಕೂಡ ಉಂಟು. ಈ ಚೈತ್ರ 5 ಕೋಟಿಯ ಸುದ್ದಿಯಲ್ಲಿ ಭಾಗಿಯಾದಂತ ಸುದ್ದಿ ವೈರಲ್ ಆದಾಗ ಅದು ಅವರ ಅಭಿಮಾನಿಗಳಿಗೆ ದೊಡ್ಡ ಆಘಾತ ಉಂಟು ಮಾಡಿತು. ಹಿಂದುತ್ವದ ಸಿಂಹಿಣಿಗೆ ಯಾಕಿಷ್ಟು ಹಣದ ಮೋಹ ಅಂತ ಕೆಲವರು ಟೀಕೆ ಕೂಡ ಮಾಡಿದ್ರು. ಈಕೆದು ಬರೀ ಸುಳ್ಳು ಭಾಷಣಗಳು, ಹಿಂದುತ್ವದ ಹೆಸರಿನಲ್ಲಿ ಇವರು ಲೂಟಿ ಮಾಡ್ತಾರೆ, ನಕಲಿ ಭಾಷಣಗಾರ್ತಿ ಅಂತ ಜನ ಇವರನ್ನ ತುಂಬಾ ಆಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಹಾಗೆ ಈಕೆ ಮೇಲೆ ಕೇಸ್ಗಳಿವೆ, ಈಕೆಯನ್ನ ಬಿಗ್ ಬಾಸ್ ಮನೆಯಲ್ಲಿ ಬಿಟ್ಟಿದ್ದು ತಪ್ಪು, ಹಾಗೆ ಇದು ತಪ್ಪು ಸಂದೇಶ ನೀಡುತ್ತೆ ಅಂತ ವಕೀಲರು ಕೇಸ್ ಕೂಡ ಫೈಲ್ ಮಾಡಿದ್ರು. ಈ ಸರಿಯ ಬಿಗ್ ಬಾಸ್ ನ ಸ್ಪರ್ಧಿಯಾಗಿರುವ ಇವರು ಇನ್ನು ಮುಂದೆ ಇನ್ನು ಯಾವ್ಯಾವ ತರ ವಿವಾದಗಳನ್ನ ಉಂಟು ಮಾಡ್ತಾರೋ ಗೊತ್ತಿಲ್ಲ. ಅಂಡ್ ಫ್ರೆಂಡ್ಸ್, ಈ ವಿಡಿಯೋನ ನೋಡಿ ಈಕೆ ಬಗ್ಗೆ ನಿಮ್ಗೆ ಏನಾದ್ರೂ ಹೇಳ್ಬೇಕು ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ನಿಮ್ಗೋಸ್ಕರನೇ ಓಪನ್ ಇರುತ್ತೆ. ಅಂಡ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ.